ಮೇಲ್ಜಾತಿ ಮಧ್ಯಮ ವರ್ಗಕ್ಕೆ ಮೀಸಲಾತಿ ಕೊಡುವುದನ್ನು ಕೇವಲ ಒಂದೇ ವಾರದಲ್ಲಿ ಇಡೀ ಸಂಸತ್ತು ಎರಡೂ ಮನೆಗಳು ಕೂಡ ಅದಕ್ಕೆ ಸಮ್ಮತಿಯನ್ನು ಒದಗಿಸ್ತು. ಪ್ರೆಸಿಡೆಂಟ್ ಡಿಕ್ಲರೇಷನ್ ಕೂಡ ಬಂತು. ಮನಸ್ಸು ಮಾಡಿದ್ರೆ, ರಾಜಕೀಯವಾದಂಥ ಇಚ್ಛಾಶಕ್ತಿ ಇದ್ದಿದ್ರೆ, ಪರಿಶಿಷ್ಟ ಜಾತಿನಲ್ಲಿ ಅತ್ಯಂತ ಹಿಂದುಳಿದವರು ಇಷ್ಟು ಸುದೀರ್ಘ ಕಾಲ ಹೋರಾಟ ಮಾಡುವಂತಹ ಸಂದರ್ಭವೇ ಇರಲಿಲ್ಲ. ಮೀಸಲಾತಿಯ ಫಲಾನುಭವಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಈ ಮೂರರಲ್ಲೂ ಮೇಲ್ಚಲನೆ ಸಂಭವಿಸಿದ್ರೆ ಅವನು ಕ್ರೀಮಿ ಲೇಯರ್ ಸೇರಿದ, ಅಂದರೆ ಜನರಲ್ ಕೆಟಗರಿ ಜೊತೆ ಸಮಾನವಾಗಿ ಸ್ಪರ್ಧೆ ಮಾಡುವುದಕ್ಕೆ ಸಾಧ್ಯ ಅಂತ ಅರ್ಥ ಆಗುತ್ತೆ. ಹಿಂದುಳಿದವರನ್ನ ಏಳಿಗೆ ಮಾಡಬೇಕು ಅನ್ನುವಂತಹ ಒಂದು ಸುಳಿಗೆ ಸಿಕ್ಕಿ ನಾವು ಮತ್ತೆ ಜಾತಿ ಸಮಾಜವನ್ನು ಸೃಷ್ಟಿ ಮಾಡ್ತಿದ್ದೀವಿ. ಆದಷ್ಟು ಬೇಗ ಈ ಜಾತಿ ಆಧಾರಿತ ಮೀಸಲಾತಿ ಹೋಗಬೇಕು ಮತ್ತು ಮೀಸಲಾತಿ ಸಿಗುವುದಾದರೆ ಒಂದು ಪೀಳಿಗೆಗೆ ಮಾತ್ರ ಸಿಗಬೇಕು. ಇದು ದಲಿತರನ್ನ ಒಡೆದಾಳುತ್ತೆ. ಯಾವ ಕಾರಣಕ್ಕೂ ಒಳ ಮೀಸಲಾತಿಯನ್ನ ಜಾರಿಗೆ ತರುವುದಕ್ಕೆ ಬಿಡಬಾರ್ದು. ನೀವು ಆ ಥರ ಗಟ್ಟಿಯಾದ ತೀರ್ಮಾನ ತೆಗೆದುಕೊಳ್ಬೇಕು ಅಂತ National Commission for Schedule Caste ಒತ್ತಡ ಹಾಕಿದ್ದಾರೆ. ಮಾರನೇ ದಿವಸ ಅವ್ರನ್ನ ಪ್ರಶ್ನಿಸಿದಾಗ ಅವ್ರು ತುಂಬಾ ಸ್ಪಷ್ಟವಾಗಿ ನಾವಿನ್ನೂ ಒಳ ಮೀಸಲಾತಿಯ ಬಗ್ಗೆ ಯಾವುದೇ ತೀರ್ಮಾನಕ್ಕೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನು ಕಾನೂನಿನ ವಿಷಯದಲ್ಲಿ ಅದನ್ನೊಂದಷ್ಟು ಓದಿ ಬೇರೆ ಬೇರೆ ಕಾರ್ಯಕರ್ತರ ಜೊತೆ ಮಾತಾಡಿರೋ ವಿಷಯಗಳನ್ನ ಇಟ್ಕೊಂಡು, ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಷಯಕ್ಕೆ ಕೇವಲ ಇದು ಪರಿಶಿಷ್ಟ ಜಾತಿಗಳ ವಿಷಯ ಮಾತ್ರ ಅಲ್ಲ, ಇದೊಂದು ಸಾಮಾಜಿಕ ನ್ಯಾಯದ ವಿಷಯ. ಇಡೀ ಸಮಾಜದ ನಾಗರಿಕ ಸಮಾಜ ಎದ್ದು ನಿಂತು ಈ ಸಾಮಾಜಿಕ ನ್ಯಾಯವನ್ನು ಎತ್ತಿಹಿಡಿಯುವುದಕ್ಕೆ ತನ್ನೆಲ್ಲ ಶ್ರಮವನ್ನು ಕೂಡ ಹಾಕಬೇಕು ಅನ್ನೋ ಉದ್ದೇಶದಿಂದಲೂ ಕೂಡ ಈ ಸಭೆಯಲ್ಲಿ ಭಾಗವಹಿಸಿದ್ದೀನಿ. ಅದೊಂದೇ ನಾನು ಮಾತಾಡೋದಕ್ಕಿರುವಂಥ ಅರ್ಹತೆ ಇಲ್ಲಿ. ರವಿವರ್ಮ ಕುಮಾರ್ ಅವರು ಸಾಕಷ್ಟು ವಿಶದವಾಗಿ ಇದನ್ನು ಮಾತಾಡಿದ್ದಾರೆ. ಅದರಲ್ಲಿ ಒಂದೆರಡು ವಿಷಯವನ್ನು ಮಾತ್ರ ಪ್ರಸ್ತಾಪಿಸಿ, ಈ ತೀರ್ಪು ಬಂದ ನಂತರ ನಡೆದಿರೋ ಬೆಳವಣಿಗೆಗಳು ಅದು ನಮ್ಮ ಮುಂದೆ ಹಾಕುವ ಎರಡು ಸವಾಲುಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪಿಸಬೇಕು ಅಂತ ನನಗನ್ಸುತ್ತೆ. ಮೊದಲನೇದು, ಪರಿಶಿಷ್ಟ ಜಾತಿ ಅಂತ ಪರಿಗಣಿಸಿದಾಗ ಸಾಂವಿಧಾನಿಕವಾಗಿ ಅತ್ಯಂತ ಹಿಂದುಳಿದವರು ಪರಿಶಿಷ್ಟ ಜಾತಿಗಳಾಗ್ತಾರೆ. ಅವರು ಇನ್ನೂ ಹಿಂದುಳಿದಿದ್ದಾರಾ ಅಂತ ಮತ್ತೆ ಪರಿಶೀಲನೆ ಮಾಡೋ ಅಗತ್ಯ ಇಲ್ಲ ಅನ್ನೋದು ಇ.ವಿ. ಚಿನ್ನಯ್ಯ ಪ್ರಕರಣದಲ್ಲಿ ಆದದ್ದು. ಯಾತಕ್ಕೆ ಪರಿಶಿಷ್ಟ ಜಾತಿಗಳ ಒಳಗಡೆ ಮತ್ತೆ ಮರುವರ್ಗೀಕರಣ ಸಾಧ್ಯ ಇಲ್ಲ ಅಂತ ಅವರು ವಾದಿಸ್ತಿದ್ರು ಅಂದರೆ, ಒಬ್ಬರನ್ನ ಯಾರನ್ನಾದರೂ ಪರಿಶಿಷ್ಟ ಜಾತಿ ಅಂತ ಕರಿತೀವಿ ಅಂದರೆ ಅವ್ರು ಸಮಾಜದಲ್ಲಿ ಅತ್ಯಂತ ಹಿಂದುಳಿದಿರ್ತಾರೆ, ಇನ್ನೂ ಅದರಲ್ಲಿ ಹಿಂದುಳಿರುವಿಕೆ ಸಾಧ್ಯ ಇಲ್ಲ. ಹೀಗಾಗಿ ಪರಿಶಿಷ್ಟ ಜಾತಿ ಅಂತ ಎಲ್ಲವೂ ಕೂಡ ಒಂದೇ ವರ್ಗ, ಅದು ಅದರಲ್ಲಿ ಮತ್ತೆ ಮರುವರ್ಗೀಕರಣ ಸಾಧ್ಯ ಇಲ್ಲ. 341(1) ಮತ್ತು 2 ಕೂಡ ಇದು ಸಂಸತ್ತಿಗೆ ಮತ್ತು ರಾಷ್ಟ್ರಪತಿಗೆ ಇರುವ ಅಧಿಕಾರವೇ ಹೊರತು ರಾಜ್ಯಗಳಿಗಿರೋ ಅಧಿಕಾರ ಇಲ್ಲ, ರಾಜ್ಯಗಳಿಗೆ ಅಧಿಕಾರ ಇಲ್ಲ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಇದು ಪರಿಶಿಷ್ಟ ಜಾತಿಗಳ ಮರುವರ್ಗೀಕರಣ ಸಾಧ್ಯ ಇಲ್ಲ ಅಂತ ಇ.ವಿ. ಚಿನ್ನಯ್ಯ ಅವರು ಹೇಳಿದರು. ಅದು ಅತ್ಯಂತ ಅಸಂಬದ್ಧವಾಗಿತ್ತು. ಅದರ ಬಗ್ಗೆ ಹಲವಾರು ಚರ್ಚೆಗಳು ನಡೀತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ 2008ರಲ್ಲಿ ಆಗಿನ UPA ಸರ್ಕಾರ ಉಷಾ ಮೆಹ್ರಾ ಆಯೋಗವನ್ನು ಸ್ಥಾಪನೆ ಮಾಡಿದ್ರು. ಉಷಾ ಮೆಹ್ರಾ ಆಯೋಗ ಇದರಲ್ಲಿ 341/3 ಅಂತ ಒಂದು ಸಾಂವಿಧಾನಿಕ ತಿದ್ದುಪಡಿ ಏನು ರವಿವರ್ಮ ಕುಮಾರ್ ಅವರು ಕೊನೆಗೆ ಹೇಳಿದ್ರು, ಆ ತಿದ್ದುಪಡಿಯನ್ನು ತಂದು ಪರಿಶಿಷ್ಟ ಜಾತಿಗಳ ಒಳಗಡೆ ಮರುವರ್ಗೀಕರಣ ಮತ್ತು ಅದನ್ನು ಮಾಡುವ ಅಧಿಕಾರ ಇವೆರಡೂ ರಾಜ್ಯ ಸರ್ಕಾರಗಳಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಒಂದು ವರದಿಯನ್ನು ಕೊಟ್ಟಿದ್ದರು. 2008ರಿಂದ 2013ರ ತನಕ UPA ಸರ್ಕಾರ ಇತ್ತು, ಏನೂ ಮಾಡಲಿಲ್ಲ. 2014ರಿಂದ 2024ರ ತನಕ NDA ಸರ್ಕಾರ ಇತ್ತು, ಬಹುಮತ ಇತ್ತು. UPA ಸರ್ಕಾರಕ್ಕೂ NDA ಸರ್ಕಾರಕ್ಕೂ ಇದ್ದ ಒಂದು ವ್ಯತ್ಯಾಸ ಏನಪ್ಪ ಅಂದರೆ, 1984 ಆದಮೇಲೆ 2014ರ ತನಕ ಕೇಂದ್ರದಲ್ಲಿ ಒಂದೇ ಪಕ್ಷಕ್ಕೆ ಬಹುಮತ ಬಂದಿರಲಿಲ್ಲ, ಹಲವಾರು ಪಕ್ಷಗಳ ಕಿಚಡಿ ಸರ್ಕಾರಗಳಿರ್ತಿತ್ತು. UPA ಸರ್ಕಾರಕ್ಕೆ ಅದೊಂದು ಕನ್ಸೆಷನ್ ಕೊಡ್ಬೋದು, ಅವ್ರು ಮನಸ್ಸು ಮಾಡಿದರೆ ಅವರು ಮಾಡ್ಬೋದಾಗಿತ್ತು, ಒಂದು ಕನ್ಸೆಷನ್ ಕೊಡ್ಬೋದು, ಅವ್ರದ್ದು ಬಹುಮತ ಸರ್ಕಾರ ಅಲ್ಲ ಅಂತ. ಆದರೆ 2014ರಿಂದ 2024ರ ತನಕ ಒಂದಕ್ಕಿಂತ ಒಂದು ಬಹುಮತವನ್ನು ಪಡ್ಕೊಂಡ್ರು ಕೂಡ NDA ಸರ್ಕಾರ ಮಾಡಲಿಲ್ಲ. ಇದನ್ನೆಲ್ಲ ನಾವು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ತದ್ವಿರುದ್ಧವಾಗಿ 2019ರ ಜನವರಿನಲ್ಲಿ ಮೇಲ್ಜಾತಿ ಮಧ್ಯಮ ವರ್ಗಕ್ಕೆ, ಬಡವರಿಗೆ ಅಂತ ನಾನು ಹೇಳಲ್ಲ, ಯಾಕಂದರೆ 8 ಲಕ್ಷ ಅವ್ರು ಹೇಳ್ತಾರೆ, 8 ಲಕ್ಷ ಅಂದರೆ ತಿಂಗಳಿಗೆ 60,000 ಆಯಿತು. ಮೇಲ್ಜಾತಿ ಮಧ್ಯಮ ವರ್ಗಕ್ಕೆ ಮೀಸಲಾತಿ ಕೊಡುವುದನ್ನು ಕೇವಲ ಒಂದೇ ವಾರದಲ್ಲಿ ಇಡೀ ಸಂಸತ್ತು ಎರಡೂ ಮನೆಗಳು ಕೂಡ ಅದಕ್ಕೆ ಸಮ್ಮತಿಯನ್ನು ಒದಗಿಸ್ತು, ಪ್ರೆಸಿಡೆಂಟ್ ಡಿಕ್ಲರೇಷನ್ ಕೂಡ ಬಂತು. ಮನಸ್ಸು ಮಾಡಿದ್ದರೆ, ರಾಜಕೀಯವಾದಂಥ ಇಚ್ಛಾಶಕ್ತಿ ಇದ್ದಿದ್ದರೆ, ಪರಿಶಿಷ್ಟ ಜಾತಿನಲ್ಲಿ ಅತ್ಯಂತ ಹಿಂದುಳಿದವರು ಇಷ್ಟು ಸುದೀರ್ಘ ಕಾಲ ಹೋರಾಟ ಮಾಡುವಂತಹ ಸಂದರ್ಭವೇ ಇರಲಿಲ್ಲ. ಅದಿಲ್ಲದಿಂಥ ಸಂದರ್ಭದಲ್ಲಿ, ಅಂದರೆ ಯಾವಾಗ EV Chinnaiah ಪ್ರಕರಣದಲ್ಲಿ ರಾಜ್ಯ ಸರ್ಕಾರಗಳಿಗೆ ಆ ಅಧಿಕಾರ ಇಲ್ಲ ಅಂತ ಹೇಳಿದ್ರು, ಸದಾಶಿವ ಆಯೋಗ ವರದಿ ಜಾರಿ ಮಾಡಿ ಅಂತ ಹೇಳುವುದಕ್ಕೆ ಯಾವುದೇ ಅರ್ಥನೇ ಇರಲಿಲ್ಲ. ಯಾಕಂದರೆ ಸದಾಶಿವ ಆಯೋಗ ಒಪ್ಕೊಂಡ್ರು ರಾಜ್ಯ ಸರ್ಕಾರ, ಸುಪ್ರೀಂ ಕೋರ್ಟ್ ಈಗಾಗಲೇ ಸದಾಶಿವ ಆಯೋಗದಂಥ ವರದಿಯನ್ನು ಜಾರಿ ಮಾಡುವ ಶಾಸನಾತ್ಮಕ ಸಾಧ್ಯತೆ ನಿಮಗಿಲ್ಲ ಅಂತ ಹೇಳಿರೋದ್ರಿಂದ ಸದಾಶಿವ ಆಯೋಗ ಜಾರಿ ಮಾಡೋಕ್ಕೆ ಆಗ್ತಿರಲಿಲ್ಲ. ಆದರೂ ಕೂಡ ನಾವು ಸದಾಶಿವ ಆಯೋಗ ವರದಿ ಜಾರಿ ಮಾಡಿ ಅಂತ ಒಂದಷ್ಟು ಕಾಲವನ್ನು ತಳ್ಳಿದ್ವಿ. ಪಕ್ಷಗಳು, ಸರ್ಕಾರಗಳು ಎಲ್ಲ ಗೊತ್ತಿದ್ದು ಕೂಡ ಮಾಡ್ತೀವಿ ಮಾಡಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮುಂದೆ ಕ್ಯಾರೆಟನ್ನು ಇಟ್ಕೊಂಡು ಎಲ್ಲ ಆಡ್ಕೊಂಡು ಬಂದ್ವಿ. ಈಗ ಹಾಗೂ ಹೀಗೂ ಸರಿದು ಸುಮಾರಷ್ಟು ಮತ್ತೆ ಕಳೆದ 3 ವರ್ಷಗಳಿಂದ ನೀವೆಲ್ಲರೂ, ಕರ್ನಾಟಕದಲ್ಲಿ ಒಂದು ವಿಶೇಷತೆ ಇದೆ, ಇಲ್ಲಿ ದಲಿತ ಸಮುದಾಯದ ಎಲ್ಲರೂ ಕೂಡ ಒಟ್ಟುಗೂಡಿ ಕಳೆದ 1 ವರ್ಷದಿಂದ ಪ್ರಜ್ಞಾವಂತರು ಜೊತೆಗೂಡಿ ಹೋರಾಟ ಮಾಡಿದ್ದರ ಪರಿಣಾಮವಾಗಿಯೂ ಕೂಡ ಸುಪ್ರೀಂ ಕೋರ್ಟಲ್ಲಿ ಇವತ್ತು 7 ಜನರ ಸಾಂವಿಧಾನಿಕ ಪೀಠದಲ್ಲಿ 6:1 ಬಹುಮತದ ತೀರ್ಪು ಬಂದಿದೆ. ಬಹುಮತದ ತೀರ್ಪಕ್ಕೆ ಈಗಾಗಲೇ ರವಿವರ್ಮ ಕುಮಾರ್ ಅವರು ಹೇಳಿದ್ದಾರೆ. ಇದರಲ್ಲಿ ಮತ್ತೆ 2-3 ಅಂಶಗಳ ಬಗ್ಗೆ ಇನ್ನೊಂದಷ್ಟು ಒತ್ತು ಕೊಟ್ಟು ಹೇಳಿ ಏನು ನಡೀತು ಅದರ ನಂತರದಲ್ಲಿ ಅನ್ನೋದು ನಿಮ್ಮ ಗಮನಕ್ಕೆ ತರ್ತೀನಿ. ಮೊದಲನೇದು, ಇದರಲ್ಲಿ ಲೀಡಿಂಗ್ ಜಡ್ಜ್ಮೆಂಟ್ ಅಂತ ಏನು ಹೇಳಿದ್ರು ರವಿವರ್ಮ ಅವರು, ಅದರಲ್ಲಿ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಮತ್ತು ಮನೋಜ್ ಮಿಶ್ರಾ ಇವರು ತುಂಬ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ನ ಮುಂದೆ ಇರುವ ಪ್ರಶ್ನೆಗಳೇನು ಅಂತ ಹಾಕ್ಕೊಳ್ತಾರೆ. 4 ಪ್ರಶ್ನೆ ಹಾಕ್ಕೊಳ್ತಾರೆ. ಆ 4 ಪ್ರಶ್ನೆಗಳಲ್ಲಿ ಪಂಜಾಬ್ ತೀರ್ಮಾನ ಏನಿದೆ ಅದನ್ನು ಅರುಣ್ ಮಿಶ್ರಾ ಅವರು 2020ರಲ್ಲಿ ಏನು 5 ಜನರ ಕೋರ್ಟ್ ತೀರ್ಪು ಕೊಡ್ತು, CV Chennaiah ಅವರು 5 ಕೋರ್ಟ್ ಇತ್ತು, ಆದ್ದರಿಂದ ಸರಿ ಹೋಗಲ್ಲ ಅಂತೇಳಿ ಅದನ್ನು ಹೆಚ್ಚಿನ ಪೀಠಕ್ಕೆ ಅದನ್ನು ರೆಫರ್ ಮಾಡಿದ್ರು. ಅದರಲ್ಲಿ ಅವರು 4 ಪ್ರಶ್ನೆಗಳೇನು ಹಾಕ್ಕೊಂಡ್ರು, ಅದರಲ್ಲಿ ಕೆನೆ ಪದರ ಇರಲೇ ಇರಲಿಲ್ಲ. ಇದು ತುಂಬ ಮುಖ್ಯವಾದದ್ದು.
ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಅವರು ಲೀಡಿಂಗ್ ಜಡ್ಜು, ಅವರು ತಮ್ಮ ಉಳಿದ 7 ಜನ ಸದಸ್ಯರಿಗೆ ನಿಮ್ಮಿಂದ ಈ 4 ಪ್ರಶ್ನೆಗಳಿಗೆ ಉತ್ತರ ಬಯಸುತ್ತೇನೆ ಅಂತ ಕೊಡ್ತಾರೆ. ಆ 4 ಪ್ರಶ್ನೆಗಳಲ್ಲಿ ಕೆನೆ ಪದರ ಇಲ್ಲ. 4 ಪ್ರಶ್ನೆಗಳಲ್ಲಿ ರವಿವರ್ಮ ಕುಮಾರ್ ಅವರು ಆಗಲೇ ಹೇಳಿದಾಗೆ ಇ.ವಿ. ಚೆನ್ನಯ್ಯ ಅವರ ಪ್ರಕರಣ ಸಾಧ್ಯವ, 16/4 ಅಂತ ನಾವು ಪರಿಗಣಿಸಬೇಕಾದ್ರೆ ಅದರಲ್ಲಿ ಪರಿಶಿಷ್ಟರಿಗೆ ಮರುವರ್ಗೀಕರಣ ಸಾಧ್ಯವ, ಮತ್ತು ಪರಿಶಿಷ್ಟ ವರ್ಗ ಅಂತ ನಾವು ಕರೆದ್ರೆ ಅದೊಂದು ಹೋಮೋಜೀನಿಯಸ್ ವರ್ಗವ, ಅದರೊಳಗಡೆ ಮತ್ತೆ ಏರುಪೇರುಗಳಿಲ್ವಾ. ನಾಲ್ಕನೇದು ರಾಜ್ಯ ಸರ್ಕಾರಗಳಿಗೆ ಈ ಒಂದು ಶಾಸನಾತ್ಮಕ ಅಧಿಕಾರ ಇದೆಯಾ ಅನ್ನೋದು 4 ಪ್ರಶ್ನೆಗಳು. ಈ 4 ಪ್ರಶ್ನೆಗಳಿಗೆ ಬೇಲಾ ತ್ರಿವೇದಿಯವರು ಅಂತ ಅಂದ್ಬಿಟ್ಟು ಒಬ್ಬರಿದ್ದಾರೆ ಜಡ್ಜು, ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಕ್ಕೆ ಅಗತ್ಯ ಇಲ್ಲ. ಅವರು ನರೇಂದ್ರ ಮೋದಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವರ ಲಾ ಸೆಕ್ರೆಟರಿ ಆಗಿದ್ದರು, ಅದಾದಮೇಲೆ ಹೈಕೋರ್ಟ್ ಜಡ್ಜ್ ಆದರು, ಅದಾದಮೇಲೆ ಈಗ ಹೆಚ್ಚು ಕಡಿಮೆ ಯಾರಿಗೂ ಕೂಡ ಜಾಮೀನು ಕೊಡದಿರೋವಂಥ ಪೀಠಗಳಲ್ಲಿ ಅವ್ರನ್ನ ವಿಶೇಷವಾಗಿ ಅರುಣ್ ಮಿಶ್ರಾ ಅಂತ ಯಾವ ಜಡ್ಜ್ ಇದ್ದಾರೆ ಅವ್ರಿಗೆ ಹೇಗೆ BJPಯ ಪರವಾಗಿ ಬರಬೇಕಾಗಿರುವಂತಹ ಅಂಬಾನಿ ಅದಾನಿ ಪರವಾಗಿ ಬರಬೇಕಾಗಿರೋ ಜಡ್ಜ್ಮೆಂಟ್ಗಳನ್ನ ರೆಫರ್ ಮಾಡ್ತಿದ್ರು, ಬೇಲಾ ತ್ರಿವೇದಿ ಅವ್ರ ಪೀಠಕ್ಕೂ ಅದೇ ಥರ ಅವ್ರನ್ನ ಪರಿಗಣಿಸಲಾಗ್ತಿದೆ ಅವರು ಅಂತಲೂ ಹೇಳಿದ್ದಾರೆ. ಇದರಲ್ಲಿ ತುಂಬ ಮುಖ್ಯವಾಗಿ ಅವ್ರು ಹೇಳೋದೇನಪ್ಪ ಅಂದರೆ, 3 ಜನರ ಬೆಂಚು, 5 ಜನರ ಬೆಂಚು, ಯಾತಕ್ಕೆ 7 ಜನರ ಬೆಂಚಿಗೆ ರೆಫರ್ ಮಾಡ್ತೀರಾ, ಈ ಥರ ಸುಮ್ಮನೆ ನಮ್ಮ ಮೇಲೆ ಹೊರೆ ಕೊಡ್ತೀರಾ? ಮತ್ತು ಒಂದು ಸತಿ 341/1 ಮತ್ತು 340/2 ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇಲ್ಲ ಅಂತ ವ್ಯಾಖ್ಯಾನ ಮಾಡಿದ್ಮೇಲೆ ಮುಗೀತು. ಅಂದರೆ ಸಂವಿಧಾನವನ್ನು ಪರಿವರ್ತನಾತ್ಮಕವಾಗಿ ವ್ಯಾಖ್ಯಾನ ಮಾಡಬೇಕು ಅನ್ನುವಂತಹ ಪ್ರಶ್ನೆಯೇ ಅವ್ರ ಮುಂದೆ ಇಲ್ಲ. ಹೇಗಿದೆಯೋ ಹಂಗೆ ವ್ಯಾಖ್ಯಾನ, ಸ್ಟೇಟಸ್ ಕೋ ಹೇಗಿದೆಯೋ ಹಾಗೆ ಮಾಡಬೇಕು ಅನ್ನುವಂಥದ್ದು ಅವ್ರನ್ನ ಬಿಟ್ಟಾಕಿ. ಉಳಿದಂತೆ 6 ಜನರಲ್ಲಿ ಪ್ರಮುಖವಾಗಿ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಅವರು ಮತ್ತು ಮನೋಜ್ ಮಿಶ್ರಾ ಅವರು ತಮ್ಮ ಜಡ್ಜ್ಮೆಂಟಲ್ಲಿ ಬಹಳ ಸ್ಪಷ್ಟವಾಗಿ ಹೋಮೋಜಿನಿಯಸ್ ಕ್ಲಾಸ್ ಅಂತ ಹೇಳಕ್ಕೆ ಬರುವುದಿಲ್ಲ ಪರಿಶಿಷ್ಟ ಜಾತಿಗಳನ್ನು. ಇ.ವಿ. ಚೆನ್ನಯ್ಯ ಅವರು ಇದನ್ನು ತಪ್ಪಾಗಿ ಪರಿಗಣಿಸಿದ್ದಾರೆ. ಒಂದು ಸತಿ ಯಾರನ್ನಾದರೂ ಪರಿಶಿಷ್ಟ ಜಾತಿ ಅಂತ ಪರಿಗಣಿಸುವುದಕ್ಕೆ ಅಸ್ಪೃಶ್ಯತೆ ಅನ್ನೋದು ಪ್ರಧಾನ ಪರಿಗಣನೆ ಆದರೂ ಕೂಡ ಅದೊಂದು ಬೇರೆ ಬೇರೆ ಟ್ರೈಬ್ಸು, ಸೆಮಿ ಟ್ರೈಬ್ಸು ಎಲ್ಲರೂ ಸೇರ್ಕೊಂಡಿರೋ ವರ್ಗವೂ ಆಗಿರೋದ್ರಿಂದ ಅದರೊಳಗಡೆ ಏರುಪೇರು ಸಹಜವಾಗಿ ಇರುತ್ತೆ. ಹೀಗಾಗಿ ಪರಿಶಿಷ್ಟ ಜಾತಿ ಅನ್ನೋದು ಹೋಮೋಜಿನಿಯಸ್ ಆದಂಥ ಒಂದು ವರ್ಗ ಅಲ್ಲ, ಆದ್ದರಿಂದ ಅದನ್ನು ಮರುವರ್ಗೀಕರಣ ಮಾಡಬೇಕು ಮತ್ತು ಮಾಡಬಹುದು ಅಂತ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಎರಡನೆಯದು, ಇಂದಿರಾ ಸಾಹನಿ ಪ್ರಕರಣದಲ್ಲಿ ಏನೊಂದು ಮರುವರ್ಗೀಕರಣ ಇದೆ, ಆ ಮರುವರ್ಗೀಕರಣವನ್ನು ಪರಿಶಿಷ್ಟ ಜಾತಿಗಳಿಗೆ ಅನ್ವಯಿಸೋಕ್ಕಾಗುವುದಿಲ್ಲ ಅಂತ ಇಂದಿರಾ ಸಾಹನಿ ಪ್ರಕರಣವನ್ನು ಉದ್ದಕ್ಕೂ ಏನು ಹೇಳ್ಕೊಂಡು ಬಂದರು, ತಪ್ಪಾಗಿ ವ್ಯಾಖ್ಯಾನ ಮಾಡ್ಕೊಂಡು ಬಂದರು. ಅದರ ಬಗ್ಗೆನೂ ಕೂಡ ತುಂಬ ಸ್ಪಷ್ಟವಾಗಿ ಅವರು ಅದು ಕೇವಲ OBCಗಳಿಗೆ ಸಂಬಂಧಪಟ್ಟ ಪ್ರಶ್ನೆ ಮಾತ್ರ ಅವ್ರ ಮುಂದೆ ಇದ್ದಿದ್ದು, ಪರಿಶಿಷ್ಟ ಜಾತಿಗಳ ಪ್ರಶ್ನೆ ಇರಲಿಲ್ಲ. ಹೀಗಾಗಿ ಅದನ್ನು ತಪ್ಪಾಗಿ ವ್ಯಾಖ್ಯಾನ ಮಾಡಬಾರದು ಅಂತಲೂ ಕೂಡ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನೂ ಮುಖ್ಯವಾಗಿ ಕೆನೆ ಪದರದ ವಿಷಯವನ್ನು ತುಂಬ ಡೀಟೈಲಾಗಿ ಡಿಸ್ಕಸ್ ಮಾಡ್ತಾರೆ ಅವರು, ಜಸ್ಟಿಸ್ ಅವರು ಚಂದ್ರಚೂಡ್ ಅವರು. ಅದರಲ್ಲವರು ಇಂದಿರಾ ಸಾಹನಿ ಪ್ರಕರಣದಲ್ಲೇ ಹಲವಾರು ವಿಷಯಗಳಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಕೆನೆ ಪದರ ಯಾತಕ್ಕೆ ಅನ್ವಯಿಸುವುದಿಲ್ಲ ಅನ್ನೋದ್ರ ಬಗ್ಗೆ ಬಂದಿರೋದು, ಬೇರೆ ಬೇರೆ ನ್ಯಾಯಾದೇಶಗಳಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳ್ತಾ, ನೀವು ಮೇಲ್ಚಲನೆ ಅಂದರೆ ಹೆಂಗೆ ಅರ್ಥ ಮಾಡ್ಕೊಳ್ತೀರಾ?
ಆರ್ಥಿಕ ಮೇಲ್ಚಲನೆ, ಸಾಮಾಜಿಕ ಮೇಲ್ಚಲನೆ, ಶೈಕ್ಷಣಿಕ ಮೇಲ್ಚಲನೆ, ಈ ಮೂರೂ ಸಂಭವಿಸಿದ್ರೆ ಮೀಸಲಾತಿಯ ಫಲಾನುಭವಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಈ ಮೂರರಲ್ಲೂ ಮೇಲ್ಚಲನೆ ಸಂಭವಿಸಿದ್ರೆ ಅವನು ಕ್ರೀಮಿ ಲೇಯರ್ ಸೇರಿದ, ಅಂದರೆ ಜನರಲ್ ಕೆಟಗರಿ ಜೊತೆ ಸಮಾನವಾಗಿ ಸ್ಪರ್ಧೆ ಮಾಡುವುದಕ್ಕೆ ಸಾಧ್ಯ ಅಂತ ಅರ್ಥ ಆಗುತ್ತೆ. ಆದರೆ ನಮ್ಮ ದೇಶದ ಜಾತಿ ವ್ಯವಸ್ಥೆಯ ಕಾರಣದಿಂದ ಪರಿಶಿಷ್ಟ ಜಾತಿಗಳಿಗೆ, ಅಸ್ಪೃಶ್ಯ ಜಾತಿಗಳಿಗೆ ಶೈಕ್ಷಣಿಕ ಮೇಲ್ಚಲನೆ ಸಿಕ್ಕರು, ಆರ್ಥಿಕ ಮೇಲ್ಚಲನೆ ಸಿಕ್ಕರು, ಸಾಮಾಜಿಕ ಮೇಲ್ಚಲನೆ ಸಿಗುವುದಿಲ್ಲ. ಹೀಗಾಗಿ OBCಗಳನ್ನು ಮತ್ತು ಪರಿಶಿಷ್ಟ ಜಾತಿಗಳನ್ನು ಮೇಲ್ಚಲನೆ ಹೊಂದಿದರು, ಆದ್ದರಿಂದ ಜನರಲ್ ಮೆರಿಟ್ ಜೊತೆ ಸ್ಪರ್ಧೆ ಮಾಡ್ಬೋದು ಅಂತ ಪರಿಗಣಿಸುವುದಕ್ಕೆ ಸಾಧ್ಯ ಇಲ್ಲ. ಇದನ್ನು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಇವೆರಡನ್ನ ಇಟ್ಕೊಂಡವರು ಅಡಿಕ್ವೇಟ್ ರೆಪ್ರೆಸೆಂಟೇಷನ್ 16(4) ಪ್ರಧಾನವಾಗಿ ಹೇಳುವುದೇನು, ಸರ್ಕಾರಿ ಸೇವೆಗಳಲ್ಲಿ ಅಡಿಕ್ವೇಟನ್ನು ಕನ್ನಡದಲ್ಲಿ ಸಾಕಷ್ಟು ಅಂತ ಮಾಡುವುದಾದರೆ ಏನು ಸರ್, ಸೂಕ್ತ ಪ್ರಾತಿನಿಧ್ಯ ಅಂತ ಮಾಡುವುದಾದರೆ, ಸೂಕ್ತ ಪ್ರಾತಿನಿಧ್ಯ ಅಂದರೆ ಏನು ಅಂತಲೂ ಡೀಟೇಲಾಗಿ ಚರ್ಚೆ ಮಾಡ್ತಾರೆ. ಅಡಿಕ್ವೇಟ್ ರೆಪ್ರೆಸೆಂಟೇಷನ್ನ, ಎಫೆಕ್ಟಿವ್ ರೆಪ್ರೆಸೆಂಟೇಷನ್ನ, ABCD ನಾಲ್ಕು ವರ್ಗಗಳು ಕೂಡ ಒಟ್ಟಾರೆ ಸರ್ಕಾರಿ ಸೇವೆಗಳು. ಒಟ್ಟು ABCD ವರ್ಗಗಳು ಸೇರಿ 1000 ಇದೆ. ಆ 1000ದಲ್ಲಿ 250 ಪರಿಶಿಷ್ಟ ಜಾತಿಗಳಿಗೆ ಸಿಕ್ಕಿದೆ ಅಂದರೆ ಸೂಕ್ತ ಪ್ರಾತಿನಿಧ್ಯ ಅಂತ ಹೇಳಕ್ಕೆ ಬರುತ್ತಾ ಅಂತ ಕೇಳ್ತಾರೆ. ಖಂಡಿತ ಹಂಗೆ ಹೇಳಕ್ಕೆ ಬರೋದಿಲ್ಲ. ಆವಾಗ ಮತ್ತೊಂದು ಜಾತಿ ವ್ಯವಸ್ಥೆಯನ್ನು ನಾವು ಸೃಷ್ಟಿಸ್ತೀವಿ. ಯಾಕಂದರೆ ಕ್ಲಾಸ್ ಎನಲ್ಲಿ ಮೇಲ್ಜಾತಿಗಳೇ ಉಳ್ಕೋತಾರೆ, ಕ್ಲಾಸ್ ಡಿನಲ್ಲಿ ಪರಿಶಿಷ್ಟ ಜಾತಿಗಳು ಉಳಿತಾರೆ. ಆದ್ದರಿಂದ ಅಡಿಕ್ವೇಟ್ ರೆಪ್ರೆಸೆಂಟೇಷನ್ನ ಹಿಂಗೆ ವ್ಯಾಖ್ಯಾನ ಮಾಡಬಾರದು. ಪ್ರತಿಯೊಂದು ಕೆಡರ್ ಮತ್ತು ಪೋಸ್ಟ್ ಅದರಲ್ಲಿ ಕೂಡ ಸಮಾನವಾದ ಪ್ರಾತಿನಿಧ್ಯ ಇದೆಯಾ, ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಇದೆಯಾ, ಎಫೆಕ್ಟಿವ್ ಆಗಿ ಪರಿಣಾಮಕಾರಿಯಾಗಿ ಪ್ರಾತಿನಿಧ್ಯ ಆಡಳಿತ ಸೇವೆಗಳಲ್ಲಿ, ಆಡಳಿತ ಸೇವೆನ ವ್ಯಾಖ್ಯಾನ ಮಾಡ್ತಾರೆ. ಆಡಳಿತ ಸೇವೆ ಅನ್ನೋದು ಪ್ರಭುತ್ವದವನ್ನು ನಡೆಸುವಂಥ ವಿಧಾನ. ಆ ಪ್ರಭುತ್ವವನ್ನು ನಡೆಸುವವರು ಉನ್ನತವಾದಂಥ ವರ್ಗಗಳಲ್ಲಿ ಉನ್ನತ ಜಾತಿಗಳೇ ಸೇರ್ಕೊಂಡ್ರೆ ಪ್ರಭುತ್ವದಲ್ಲಿ ಪ್ರಾತಿನಿಧ್ಯ ಎಲ್ಲಿ ಬಂದಂಗೆ ಆಗುತ್ತೆ ಅಂತೇಳಿ ವಿವರವಾಗಿ ಅದನ್ನು ಹೇಳಿ, ಕ್ಲಾಸ್ ABCD ಎಲ್ಲ ಪ್ರತಿ ಪೋಸ್ಟು ಮತ್ತು ಕ್ಯಾಡರ್ ಇದರಲ್ಲಿ ರೆಪ್ರೆಸೆಂಟೇಷನ್ ಅಂತ ಹೇಳ್ತಾರೆ. ಅಂತಿಮವಾಗಿ ಈ ಮೀಸಲಾತಿ ಕೊಡಲೇಬೇಕು ಅಂತಾದಮೇಲೆ ಯಾವ ರೀತಿ ಮೀಸಲಾತಿ ಕೊಡಬೇಕು, ಅದಕ್ಕೆ ಎರಡು ಮಾರ್ಗಗಳನ್ನು ಹೇಳ್ತಾರೆ. ಒಂದು ಪ್ರಿಫರೆನ್ಸ್ ಮಾಡಲ್, ಇದನ್ನು ತಮಿಳುನಾಡಲ್ಲಿ ಮತ್ತು ಪಂಜಾಬಲ್ಲಿ ಮಾಡಿದ್ದಾರೆ. ಪಂಜಾಬ್ನಲ್ಲಿ ಮಜಬಿ ಸಿಖ್ಯರು, ವಾಲ್ಮೀಕಿಗಳು ಯಾರಿದ್ದಾರೆ, ಇವರು ಅತ್ಯಂತ ಹಿಂದುಳಿದವರು ಪರಿಶಿಷ್ಟ ಜಾತಿನಲ್ಲಿ. ಒಂದು 100 ದಲಿತ್ ಪೋಸ್ಟ್ ಇದೆ ಅಂತಂದರೆ ಫಸ್ಟು ಮಜಬಿ ಸಿಕ್ಕರು ಮತ್ತು ವಾಲ್ಮೀಕಿಗಳು ಏನು ಅಪ್ಲೈ ಮಾಡ್ತಾರೆ ಅವ್ರಿಗೆ ಸಿಕ್ಬಿಡ್ಬೇಕು ಫಸ್ಟು. ಅದಾದಮೇಲೆ ಉಳಿದ ಪರಿಶಿಷ್ಟ ಜಾತಿಗಳಿಗೆ ಸಿಗುವುದು ಪ್ರಿಫರೆನ್ಸ್ ಸಿಸ್ಟಮ್. ಅದಲ್ದಿರ ಎಕ್ಸ್ಕ್ಲೂಸಿವ್ ಸಿಸ್ಟಮ್ ಅಂದರೆ ಯಾರ್ಯಾರು ಹಿಂದುಳಿದಿದ್ದಾರೆ ಅಂತ ಪರಿಗಣಿಸಿ ಅದರಲ್ಲಿ ಬೇರೆ ಬೇರೆ ಜಾತಿಗಳಿಗೆ ಎಕ್ಸ್ಕ್ಲೂಸಿವ್ ಆಗಿ ಕೊಡುವಂಥದ್ದು. ಇವೆರಡು ಮಾದರಿಗಳಿದೆ. ಮೊದಲನೇ ಮಾದರಿನಲ್ಲಿ ಒಂದು ಅಪಾಯ ಇದೆ. ಯಾಕಂದರೆ ಇಡೀ 100 ಪೋಸ್ಟ್ಗಳು ಕೂಡ ಮತ್ತೆ ಎರಡೇ ಜಾತಿಗಳಿಗೆ ಸಿಕ್ಬಿಟ್ರೆ ಪರಿಶಿಷ್ಟ ಜಾತಿ ಅಂತ ವರ್ಗೀಕರಣ ಆದರೂ ಕೂಡ ಅದರ ಲಾಭ ಸಿಗೋದಿಲ್ಲ. ಆದ್ದರಿಂದ ಇದು ನಂಗೆ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ನಂತರ ಏನು ಹೇಳ್ತಾರೆ, ಇದರಲ್ಲಿ ಯಾವ ಮಾದರಿ ಇದೇ ಮಾದರಿ ಅನುಸರಿಸಿ ಅಂತ ನಾವು ಹೇಳಲ್ಲ, ಆದರೆ ಯಾವ ಮಾದರಿಯನ್ನು ಯಾತಕ್ಕೆ ಅನುಸರಿಸ್ತಿದ್ದೀವಿ ಅಂತ ಅಂದ್ಬಿಟ್ಟು ಸರ್ಕಾರ ಸುಪ್ರೀಂ ಕೋರ್ಟ್ನ ಮುಂದೆ ಅದನ್ನು ಸಮರ್ಥಿಸ್ಕೊಳ್ಬೇಕು. ಯಾಕಂದರೆ ಇದರ ಬಗ್ಗೆ ತೆಗೆದುಕೊಳ್ಳುವ ಯಾವುದೇ ತೀರ್ಮಾನ ಜುಡಿಷಿಯಲ್ ರಿವ್ಯೂಗೆ ಒಳಪಟ್ಟಿರುತ್ತೆ. ಇದನ್ನು ಪದೇ ಪದೇ ನಾಲ್ಕೈದು ಸತಿ ಹೇಳ್ತಾರೆ. ಹೀಗಾಗಿ ಸರ್ಕಾರಗಳು ಇದರ ಬಗ್ಗೆ ತಾವು ಮಾಡುವ ತೀರ್ಮಾನ ಅಧಿಕೃತವಾಗಿ ಉಳ್ಕೊಳ್ಬೇಕು ಅಂದರೆ ಅತ್ಯಂತ ವೈಜ್ಞಾನಿಕವಾದಂಥ, ಎಂಪೆರಿಕಲ್ ಆದಂಥ, ನ್ಯಾಯೋಚಿತವಾದಂಥ ಮಾನದಂಡಗಳನ್ನ ಇಟ್ಕೊಂಡು ವರದಿಯನ್ನು ಮತ್ತು ಅದನ್ನು ಅನುಸರಿಸೋದು ಮಾಡಬೇಕಾಗುತ್ತೆ. ಇದು ಅವ್ರು ಹೇಳಿದಿರುವಂಥ ಮೂರು ವಿಷಯ. ಇನ್ನು ಉಳಿದಂತೆ ಕೆನೆ ಪದರದ ವಿಷಯದಲ್ಲಿ ನಾನು ಆಗಲೇ ಹೇಳಿದಾಗೆ ಕೆನೆ ಪದರ was not a reference subject. In fact Arun Mishra ಅವರು ಅನಗತ್ಯವಾಗಿ ಅದನ್ನೊಂದು ರೆಫರೆನ್ಸ್ ಆಗಿ ಕೊಡ್ತಾರೆ. ಆದರೆ ಚೀಫ್ ಜಸ್ಟಿಸು ಲೀಡಿಂಗ್ ಜಡ್ಜ್ ಆಗಿ ಪ್ರಶ್ನೆಗಳನ್ನು ಫ್ರೇಮ್ ಮಾಡಬೇಕಾದ್ರೆ ಕೆನೆ ಪದರವನ್ನು ಫ್ರೇಮ್ ಮಾಡಿಲ್ಲ. ಆದ್ದರಿಂದ ಅದು ಆದೇಶ ಅಲ್ಲ, ಕೆನೆ ಪದರ ಆದೇಶ ಅಲ್ಲ. ಇದರಲ್ಲಿ ವಿಷಯ ಏನಕ್ಕೆ ಈ ಜಡ್ಜ್ಮೆಂಟ್ನ ಇನ್ನೊಂದಷ್ಟು ಆತಂಕದಿಂದ ನೋಡಬೇಕಾಗುತ್ತೆ ಅಂತಂದರೆ, ಆ ಪೀಠದಲ್ಲಿ ಇದ್ದವರು ಒಬ್ಬರೇ ಒಬ್ಬ ದಲಿತ್ ಜಡ್ಜು, ಅವರು ಜಸ್ಟಿಸ್ ಗವಾಯ್ ಅವರು. ಕೆನೆ ಪದರದ ಬಗ್ಗೆ ಅತ್ಯಂತ ಒಂದು ತೀವ್ರ ರೀತಿಯಲ್ಲಿ ವಾದ ಮಾಡುವಂಥದ್ದು ಜಸ್ಟಿಸ್ ಗವಾಯ್ ಅವರು. ಜಸ್ಟಿಸ್ ಗವಾಯ್ ಅವರ ವಾದದಿಂದ ಸ್ಫೂರ್ತಿ ಪಡೆದು ಜಸ್ಟಿಸ್ ಮಿಟ್ಟಲ್ ಅಂತ ಅಂದ್ಬಿಟ್ಟು ಒಬ್ಬರಿದ್ದಾರೆ ಆ ಪೀಠದಲ್ಲಿ. ಅವ್ರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಎಷ್ಟು ದಿವಸ ಅಂತ ಮೀಸಲಾತಿ ಕೊಡ್ತೀರಾ, ಮೀಸಲಾತಿ ಅನ್ನುವುದೇ ಇದೇ ದೇಶಕ್ಕೆ ಒಂದು ದೊಡ್ಡ, ಅವರು ಇನ್ನೇ ಚಾತುರ್ವರ್ಣ್ಯ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅಂತೆಲ್ಲ ಭಗವದ್ಗೀತೆದೆಲ್ಲ ಕೋಟ್ ಮಾಡಿ, ನಾವು ಫಸ್ಟು ಜಾತಿರಹಿತ ಸಮಾಜವಾಗಿದ್ವಿ ಭಗವದ್ಗೀತೆ ಕಾಲದಲ್ಲಿ. ಇನ್ಫ್ಯಾಕ್ಟ್ ಭಗವದ್ಗೀತೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅಂಬೇಡ್ಕರು ಮನುಸ್ಮೃತಿಯ ಸಾರ ಸಂಗ್ರಹ ಅಂತಾರೆ. ಆ ಕಾಲದಲ್ಲಿ ನಾವು ಜಾತಿರಹಿತ ಸಮಾಜವಾಗಿದ್ವಿ. ಸಂವಿಧಾನ ಬಂದಾಗ ಸಂವಿಧಾನದ ಆಶಯವೂ ಜಾತಿರಹಿತ ಸಮಾಜವಾಗಿತ್ತು. ಆದರೆ ಹಿಂದುಳಿದವರನ್ನು ಏಳಿಗೆ ಮಾಡಬೇಕು ಅನ್ನುವಂತಹ ಒಂದು ಸುಳಿಗೆ ಸಿಕ್ಕಿ ನಾವು ಮತ್ತೆ ಜಾತಿ ಸಮಾಜವನ್ನು ಸೃಷ್ಟಿ ಮಾಡ್ತಿದ್ದೀವಿ. ಆದಷ್ಟು ಬೇಗ ಈ ಜಾತಿ ಆಧಾರಿತ ಮೀಸಲಾತಿ ಹೋಗಬೇಕು ಮತ್ತು ಮೀಸಲಾತಿ ಸಿಗುವುದಾದರೆ ಒಂದು ಪೀಳಿಗೆಗೆ ಮಾತ್ರ ಸಿಗಬೇಕು. ಅವರು ಯಾವುದೋ P1 post ಸಿಕ್ಕರು, ಕಾನ್ಸ್ಟೇಬಲ್ ಪೋಸ್ಟ್ ಸಿಕ್ಕರು ಕೂಡ ನಂತರ ಅವ್ರ ಮಕ್ಳಿಗೆ ಸಿಗಬಾರ್ದು. 3000 ವರ್ಷದಿಂದ ಮೀಸಲಾತಿ ಸಿಕ್ಕಿರೋರು ಅದೇ cultural capital, physical capital, social capital ಜೊತೆ ಮುಂದುವರಿಬೋದು. ಆದರೆ ಒಂದು ಪೋಸ್ಟ್ ಸಿಕ್ಕಿದ್ದಕ್ಕೆ ಸಿಗಬಾರ್ದು. ಇವರೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಇದ್ದಾರೆ ಅನ್ನೋದು ನಾವು ಮರಿಬಾರ್ದು. ಇಂಥವರು ಸುಪ್ರೀಂ ಕೋರ್ಟಲ್ಲಿ ಇದ್ದಾರೆ. ಇಂಥವರು ಒಳ ಮೀಸಲಾತಿಯ ಪರವಾಗಿ ತೀರ್ಮಾನ ಕೊಟ್ಟಿರುವುದು ಅದು ಅಕಸ್ಮಾತೆ ಹೊರತು ಒಳ ಮೀಸಲಾತಿಯ ತತ್ವದ ರೀತಿನಲ್ಲಲ್ಲ. ಇಂಥ ತತ್ವಭ್ರಷ್ಟರು ಸಾಕಷ್ಟು ಜನ ಇದ್ದಾರೆ. ವಿಕ್ರಮ್ನಾಥ್ ಮತ್ತು ಸತೀಶ್ ಚಂದ್ರ ಶರ್ಮಾ ಅಂತ ಇನ್ನಿಬ್ಬರು ಜಡ್ಜಿಗಳು, ಅವರು ಸಂಪೂರ್ಣವಾಗಿ ಗವಾಯ್ ಅವರ ಒಟ್ಟಾರೆ ತೀರ್ಮಾನವನ್ನು ಗವಾಯ್ ಅವರನ್ನ ಅಟ್ಟಕ್ಕೇರಿಸ್ತಾರೆ. ಗವಾಯ್ ಅವರನ್ನ ಅಟ್ಟಕ್ಕೇರಿಸಿ ಅವ್ರು ಹೇಳ್ದಂಗೆ ನಾವು ಸಂಪೂರ್ಣ ಒಪ್ಕೋತೀವಿ ಅಂತ ಹೇಳ್ತಾರೆ. ಜಸ್ಟಿಸ್ ಚಂದ್ರಚೂಡ್ ಮತ್ತು ಮನೋಜ್ ಮಿಶ್ರಾ ಅವರ ಇದರಲ್ಲಿ ಇದಿಲ್ಲ. ಹೀಗಾಗಿ ಕೆನೆ ಪದರದ ಪ್ರಶ್ನೆಗೆ ಬಂದರು 4 ಜನ ಒಳ ಮೀಸಲಾತಿ ಪರ ತೀರ್ಮಾನ ಕೊಟ್ಟವರಲ್ಲಿ 3 ಬಗೆಯ ವಿಶೇಷವಾದಂಥ ಬೇರೆ ಬೇರೆ ತೀರ್ಪುಗಳಿದೆ. ಅದರಲ್ಲಿ ಒಂದು, ಚಂದ್ರಚೂಡ್ ಮತ್ತು ಮನೋಜ್ ಮಿಶ್ರಾ ಅವರು ಕೆನೆ ಪದರ ಬೇಡ ಅಂತಾರೆ.
ಜಸ್ಟಿಸ್ ಗವಾಯ್ ಅವರು ಕೆನೆ ಪದರ ಬೇಕು, ಆದರೆ OBCಗಳಿಗೆ ಹಾಕುವ ಮಾನದಂಡವನ್ನೇ ಪರಿಶಿಷ್ಟ ಜಾತಿಗಳಿಗೆ ಹಾಕುವ ಅಗತ್ಯವಿಲ್ಲ ಅಂತಾರೆ. ಜಸ್ಟಿಸ್ ಮಿಟ್ಟಲ್ ಅವರು ಒಂದೇ ಪೀಳಿಗೆಗೆ ಸಾಕು ಅಂತಾರೆ. ಇದು ಆದೇಶ ಹೆಂಗಾಗುತ್ತೆ? ಆದೇಶ ಅನ್ನುವಂಥದ್ದು ನಿರ್ದಿಷ್ಟವಾಗಿ ಏನು ಮಾಡು ಅಂತ ಆಗಬೇಕು. ಹೀಗಾಗಿ ಇದು ಆದೇಶದ ಭಾಗ ಅಲ್ಲ. ಅದಾದಮೇಲೆ ಇದರ ಲಾಭವನ್ನು ಬಳಸಿಕೊಂಡು ತಾವು ದಲಿತರ ಪರ ಅಂತ ತೋರಿಸ್ಕೊಳ್ಳೋದಕ್ಕೆ ರಾಜಕಾರಣಿಗಳು ಪೈಪೋಟಿ ಮಾಡ್ತಿದ್ದಾರೆ. ಪ್ರಧಾನಮಂತ್ರಿ ಮೋದಿ ಅವರು ಕೂಡ ಇಲ್ಲ, ನಾವು ಕೆನೆ ಪದರವನ್ನು ಅನ್ವಯಿಸೋದಿಲ್ಲ ಅಂತ ಹೇಳ್ತಾರೆ. ಅನ್ವಯಿಸಬೇಕು ಅಂತ ಆದೇಶ ಇಲ್ಲ. ತುಂಬ ಮುಖ್ಯವಾಗಿ ಇದು ಕೆನೆ ಪದರದ ಬಗ್ಗೆ. ಈಗ ವಿಷಯ ಏನು? ಒಳ ಮೀಸಲಾತಿಯನ್ನು ಜಾರಿಗೆ ಮಾಡುವುದಕ್ಕೆ ಪದೇ ಪದೇ ನೆಪವಾಗಿ ಕೊಡ್ತಿದ್ದದ್ದು ನ್ಯಾಯಾಂಗಕ್ಕೆ ಇದರ ಬಗ್ಗೆ ಒಪ್ಪಿಗೆ ಇಲ್ಲ, ನ್ಯಾಯಾಂಗ ಇದನ್ನು ತಳ್ಳಿ ಹಾಕ್ಬೋದು, ಸಂವಿಧಾನಿಕ ತಿದ್ದುಪಡಿ ಆಗಬೇಕು ಅಥವಾ ನ್ಯಾಯಾಂಗ ಸರ್ವಸಮ್ಮತಿಯಿಂದ ಇದನ್ನು ಒಪ್ಕೋಬೇಕು. ಈಗ ಆ ಅಡ್ಡಿ ಹೋಗಿದೆ. ಅಡ್ಡಿ ಹೋದಾದ ಮೇಲೆ ಈಗ ಜಾರಿಗೆ ತರುವುದಕ್ಕೆ ಏನು ಅಡ್ಡಿ ಇದೆ? ಆಗಸ್ಟ್ 1ನೇ ತಾರೀಕು ಈ ತೀರ್ಪು ಬಂತು. ನಾವು ಆಗಸ್ಟ್ 17ನೇ ತಾರೀಕು ಈ ಚರ್ಚೆ ಮಾಡ್ತಿದ್ವಿ. ಈ 17 ದಿನಗಳಲ್ಲಿ ಕೆಳಹಂತದ ಕೆಲವು ರಾಜಕಾರಣಿಗಳನ್ನ ಬಿಟ್ಟರೆ ಪ್ರಮುಖ ರಾಷ್ಟ್ರೀಯ ಪಕ್ಷಗಳು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ಕೆನೆ ಪದರದ ವಿಷಯವನ್ನು ಬಿಟ್ಟರೆ ಒಳ ಮೀಸಲಾತಿಯನ್ನು ಜಾರಿಗೆ ತರಲು ಕಡ್ಡಾಯವಾದಂಥ ಹಾಗೂ ತ್ವರಿತ ಕ್ರಮ ತೆಗೆದುಕೊಳ್ತೀವಿ ಅಂತ ಯಾರೂ ಹೇಳಿಕೆ ಕೊಡ್ತಿಲ್ಲ. ಇದನ್ನು ದಯವಿಟ್ಟು ಗಮನಿಸಿ. BJP ಇಲ್ಲಿರುವಂತಹ BJPನವರು ಎಲ್ಲ ನಮ್ಮಿಂದಲೇ ಆಗಿದ್ದು ಅಂತೆಲ್ಲ ಹೇಳ್ತಾರೆ. ಆದರೆ BJPಯ ನಮ್ಮ ಸಾಮಾಜಿಕ ಸಬಲೀಕರಣದ ಮಂತ್ರಿಯನ್ನು ಆಗಸ್ಟ್ 12ನೇ ತಾರೀಕು ಪತ್ರಕರ್ತರು ನೇರವಾಗಿ ಪ್ರಶ್ನೆ ಕೇಳ್ತಾರೆ ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ. ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಕೇಂದ್ರ ಸರ್ಕಾರದ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಹೇಳೋದೇನಪ್ಪ ಅಂತಂದರೆ, ನಾವು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಕೆನೆ ಪದರದ ಬಗ್ಗೆ ಚರ್ಚೆ ಮಾಡಿ ಅದನ್ನು ಸಲ್ಲದು ಅಂತ ತೀರ್ಮಾನ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದು ಸರಿ ಸ್ವಾಮಿ, ಒಳ ಮೀಸಲಾತಿ ಬಗ್ಗೆ ಏನು ತೀರ್ಮಾನ ಮಾಡಿದ್ರಿ? ಅದರ ಬಗ್ಗೆ ನಾವು ಚರ್ಚೆ ಮಾಡಿಲ್ಲ, ಅದರ ಬಗ್ಗೆ ತೀರ್ಮಾನಕ್ಕೆ ಬಂದಿಲ್ಲ ಅಂತಾರೆ. ಎರಡನೇದಾಗಿ National Commission for Schedule Caste ಅವರನ್ನು 4 ದಿವಸದ ಕೆಳಗಡೆ ಹಲವಾರು ಬುದ್ಧಿಜೀವಿಗಳು, ಆ್ಯಕ್ಟಿವಿಸ್ಟ್ಗಳು ಹೋಗ್ಬಿಟ್ಟು 20 ಜನರು ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿದವರಲ್ಲಿ ಬಹುಪಾಲು 19 ಜನ ಒಳ ಮೀಸಲಾತಿಯನ್ನು ಏನು ತೀರ್ಮಾನ ಬಂದಿದೆ ಇದರ ವಿರುದ್ಧ ಮೇಲ್ಮನವಿ ಹೋಗಬೇಕು, ಇದು ದಲಿತರನ್ನು ಒಡೆದಾಳುತ್ತೆ, ಯಾವ ಕಾರಣಕ್ಕೂ ಒಳ ಮೀಸಲಾತಿಯನ್ನು ಜಾರಿಗೆ ತರುವುದಕ್ಕೆ ಬಿಡಬಾರ್ದು, ನೀವು ಆ ಥರ ಗಟ್ಟಿಯಾದ ತೀರ್ಮಾನ ತೆಗೆದುಕೊಳ್ಬೇಕು ಅಂತ National Commission for Schedule Caste ಒತ್ತಡ ಹಾಕಿದ್ದಾರೆ. ಮಾರನೇ ದಿವಸ ಅವ್ರನ್ನ ಪ್ರಶ್ನಿಸಿದಾಗ ಅವರು ತುಂಬ ಸ್ಪಷ್ಟವಾಗಿ ನಾವಿನ್ನೂ ಒಳ ಮೀಸಲಾತಿಯ ಬಗ್ಗೆ ಯಾವುದೇ ತೀರ್ಮಾನಕ್ಕೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. NDA ಒಕ್ಕೂಟದಲ್ಲಿ ಈಗಾಗಲೇ LJP ತುಂಬ ಸ್ಪಷ್ಟವಾಗಿ ಒಳ ಮೀಸಲಾತಿ ವಿರುದ್ಧ ಮೇಲ್ಮನವಿ ಹೋಗ್ತೀವಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಇದೆಲ್ಲ ಒಂದು ಕಡೆ. ಎರಡನೇದಾಗಿ ಕಾಂಗ್ರೆಸ್ನಲ್ಲಿ 3 ದಿವಸಗಳ ಕೆಳಗಡೆ ಕಾಂಗ್ರೆಸ್ನ ಅದು CWCನಲ್ಲ, ಇನ್ನು ವಿಸ್ತಾರವಾದಂಥ ದೊಡ್ಡ ದೊಡ್ಡ ನಾಯಕರ ಸಭೆ. ಆ ನಾಯಕರ ಸಭೆಯಲ್ಲಿ ಒಳ ಮೀಸಲಾತಿಯ ಬಗ್ಗೆನೂ ನಾವು ಚರ್ಚೆ ಮಾಡಿದ್ವಿ. ಪ್ರಜಾವಾಣಿಯಲ್ಲಿ ವರದಿ ಬಂದಿತ್ತು, ತಾವು ನೋಡಿರ್ಬೋದು. ಅದರಲ್ಲಿ ಒಳ ಮೀಸಲಾತಿಯ ಬಗ್ಗೆ ಏನು ತೀರ್ಮಾನ ನೀವು ತೆಗೆದುಕೊಂಡ್ರಿ? ಯಾಕಂದರೆ ಇಡೀ ಕಾಂಗ್ರೆಸ್ ಪಕ್ಷದ ಅತ್ಯುಚ್ಚವಾದಂಥ ಸಮಿತಿ ಚರ್ಚೆ ಮಾಡುತ್ತೆ. ಅದರಲ್ಲಿ ಅವ್ರು ಹೇಳ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ನಾವೊಂದು ಸಮಿತಿಯನ್ನು ನೇಮಕ ಮಾಡಿದ್ದೇವೆ. ಈ ಸಮಿತಿ ಇದರ ಬಗ್ಗೆ ಅಧ್ಯಯನ ಮಾಡಿ ನಿಲುವು ಕೊಡುವ ತನಕ ಇದರ ಬಗ್ಗೆ ನಾವು ಅಂತಿಮ ನಿಲುವಿಗೆ ಬರುವುದಿಲ್ಲ ಅಂತ ಹೇಳ್ತಾರೆ. ಪತ್ರಕರ್ತರು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಮತ್ತು ಕರ್ನಾಟಕದ ಸಿದ್ದರಾಮಯ್ಯನವರು ಇದನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದಾರಲ್ಲ ಅಂತಂದರೆ, ಯಾರು ಏನೇ ಹೇಳಿದರೂ ಕೂಡ ಖರ್ಗೆ ಸಮಿತಿ ಕೊಡುವಂತಹ ಅಂತಿಮ ತೀರ್ಮಾನಕ್ಕೆ ಬದ್ಧರು ಅಂತ ಸ್ಪಷ್ಟವಾಗಿ ಹೇಳಿದರು. ಸಿದ್ದರಾಮಯ್ಯನವರಿಗೆ ವಿಶೇಷ ಉತ್ಸಾಹ ಇದೆಯೋ ಇಲ್ವೋ ಅದೇನೇ ಇದ್ದರೂ ಕೂಡ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಆಗಿರುವುದರಿಂದ ಎಲ್ಲಿಯ ತನಕ ತುಂಬ ದೊಡ್ಡ ಒತ್ತಡ ಇದಕ್ಕೆ ಬರುವುದಿಲ್ವೋ ಅಲ್ಲಿಯ ತನಕ ಬಹಳ ಕಷ್ಟ ಇದೆ. ಮುಂದೆ ಒಳ ಮೀಸಲಾತಿಯ ಮೇಲ್ಮನವಿ ಎನ್ನುವ ಹೆಸರಿನಲ್ಲಿ ದೊಡ್ಡ ರೀತಿಯಲ್ಲಿ ಮತ್ತೆ ಮನವಿ ಹಾಕ್ತು ಅಂತ ಇಟ್ಕೊಳ್ರಿ. ಯಾಕಂದರೆ ಇದೊಂದು ದೊಡ್ಡ ರಾಜಕೀಯವಾಗಿ ಸೂಕ್ಷ್ಮವಾದಂಥ ವಿಷಯ. ಪ್ರಧಾನವಾಗಿ ದಲಿತರ ಒಳಗಡೆ ಐಕ್ಯಮತ್ಯ ಬಂದರೆ ಬಹಳ ಸುಲಭವಾಗಿ ಬಗೆಹರಿಸ್ಬೋದಾಗಿತ್ತು. ಎಲ್ಲ ರಾಜಕೀಯ ಪಕ್ಷಗಳು 96ರಿಂದ ಈಗಾಗಲೇ ರಿವ್ಯೂ ಪಿಟಿಷನ್ ಹೋಗಿದೆ. ಮತ್ತು ಈ ಒಡಕನ್ನು ಬಳಸಿಕೊಂಡು ದಲಿತರ ಎಲ್ಲ ಐಕ್ಯಮತ್ಯವನ್ನು ಒಡೆದು ಹಾಕ್ತಾ ಇದರಲ್ಲಿ ಮೀಸಲಾತಿಯನ್ನು ಮರು ಮನವಿಯ ಹೆಸರಿನಲ್ಲಿ ನೆನೆಗುದಿಗೆ ಬೀಳಬಹುದಾ ಅನ್ನುವ ಪ್ರಶ್ನೆ ನಮ್ಮ ಮುಂದೆ ಇದೆ. ನಮ್ಮ ಮುಂದೆ ಶಬರಿಮಲೆ ಪ್ರಕರಣ ಎದುರುಗಡೆ ಇದೆ. ಶಬರಿಮಲೈ ಪ್ರಕರಣ 7 ಜನರ ಸುಪ್ರೀಂ ಕೋರ್ಟ್, 5 ಜನರ ಸುಪ್ರೀಂ ಕೋರ್ಟ್ ಪೀಠ ಶಬರಿಮಲೆಯ ಬಗ್ಗೆ ತೀರ್ಮಾನ ಕೊಡುತ್ತೆ. ಮೇಲ್ಮನವಿ ಹಾಕ್ತಾರೆ, 7 ಜನಕ್ಕೆ ರೆಫರ್ ಮಾಡ್ತಾರೆ. ಅದು 5 ಜನರ ಕೊಟ್ಟ ಪೀಠವು ನೆನೆಗುದಿಗೆ ಬಿದ್ದಿದೆ. ಸೊ ಹೋರಾಟ ಮುಗಿದಿಲ್ಲ ಮತ್ತು ಇದು ಇನ್ನೂ ಹೆಚ್ಚಿನ ಐಕ್ಯಮತ್ಯವನ್ನು ಇವತ್ತು ನಮ್ಮಲ್ಲಿ ಕೇಳುತ್ತೆ. ಆ ಕಾರಣಕ್ಕಾಗಿ ಈ ವಿಷಯದಲ್ಲಿ ಇನ್ನೂ ಹಲವಾರು ವಿಷಯಗಳಿದ್ದಾವೆ. ಉದಾಹರಣೆಗೆ ಮೀಸಲಾತಿನಲ್ಲಿ ನಮಗೆ ಸರಿಸಮಾನವಾದ ಪಾಲು ಬೇಕು ಅಂತಂದರೆ ಎಲ್ಲಿಯ ತನಕ ಮೀಸಲಾತಿನಲ್ಲಿ 50% ಮೇಲ್ಮಿತಿ ಇದೆಯೋ, ಅತ್ಯಂತ ಅಸಂಬದ್ಧವಾಗಿ ಅಸಂಗತವಾಗಿ ಇಂದಿರಾ ಸಾಹನಿ ಪ್ರಕರಣದಲ್ಲಿ 50% ಮೇಲ್ಮಿತಿ ವಿಧಿಸಲಾಗಿದೆ. ಇದಕ್ಕೆ ಸಂವಿಧಾನದಲ್ಲೂ ಯಾವುದೇ ತರ್ಕ ಇಲ್ಲ, ಅದೇ ರೀತಿ ಅಂಬೇಡ್ಕರ್ ಅವರ ಮಾತುಗಳಲ್ಲೂ ಯಾವುದೇ ತರ್ಕ ಇಲ್ಲ. ಯಾತಕ್ಕೆ 50% ಮೇಲ್ಮಿತಿ? ಪ್ರತಿಭೆಗೆ ಪುರಸ್ಕಾರ, ದಕ್ಷತೆಗೆ ಪುರಸ್ಕಾರ ಅಂತೇಳಿ ಮತ್ತೆ ಪರೋಕ್ಷವಾಗಿ ಮೀಸಲಾತಿ ಎನ್ನುವಂಥದ್ದು ಅದಕ್ಷತೆಯನ್ನು ಹುಟ್ಟು ಮಾಡುತ್ತದೆ ಎನ್ನುವ ಮೆರಿಟೋಕ್ರಸಿ ಅಂತ ಏನು ಕರೀತಾರೆ, ಅದೇ ವಾದವನ್ನು 50% ಮೇಲ್ಮಿತಿಯ ವಿಷಯವನ್ನು ಇಟ್ಕೊಳ್ತದೆ. ಈಗ ನಾಗಮೋಹನ್ ದಾಸ್ ವರದಿ ಕೊಟ್ಟಿದೆ. ನಾಗಮೋಹನ್ ದಾಸ್ ವರದಿ ಕಾಯ್ದೆ ಆಗಿದ್ದರು ಯಾರೊಬ್ಬರು ಸುಪ್ರೀಂ ಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ರು ಕೂಡ ಈಗ 17 + 7 24 + 27 ಅಂತ ಸೇರ್ಕೊಂಡು +10 ಎಲ್ಲ ಸೇರಿದ್ರೆ 50%, 10%ಕ್ಕೆ ಮೇಲ್ಮಿತಿ ಅಪ್ಲೈ ಆಗೋದಿಲ್ಲ. ಒಟ್ಟಾರೆ 50% ಮೇಲ್ಮಿತಿ ದಾಟೋದ್ರಿಂದ ಈ 17 ಏರಿಕೆ ಏನಾಗಿದೆ ಅದು ಕೂಡ ನಮಗೆ ದಕ್ಕದೇ ಹೋಗ್ಬೋದು. 9ನೇ ಶೆಡ್ಯೂಲ್ಗೆ ಆದಷ್ಟು ಬೇಗ ಈ ಕಾಯ್ದೆ ಸೇರ್ಕೊಳ್ಳಿಲ್ಲ ಅಂತಂದರೆ ಈಗಾಗಲೇ ಏನು ಏರಿಕೆ ಆಗಿದೆ ನಾಗಮೋಹನ್ ದಾಸ್ ಸಮಿತಿಯಿಂದ ಅದು ನಮಗೆ ದಕ್ಕಲ್ಲ, ಯಾರೇ ಒಂದು ಅಪೀಲ್ ಹಾಕಿದ್ರು ಕೂಡ.
ಇವತ್ತು ಪಕ್ಷಗಳು ನಮ್ಮ ಪರವಾಗಿದೆ ಅಂತ ಹೇಳೋದಾದರೆ ಪಕ್ಷಾತೀತವಾಗಿ ಮತ್ತು ಆಡಳಿತಾರೂಢ ಸರ್ಕಾರ ಶೆಡ್ಯೂಲ್ 9ಕ್ಕೆ ಅದನ್ನು ಸೇರಿಸಬೇಕು. ಮೂರನೇದು ಅತಿ ಮುಖ್ಯವಾದದ್ದು, ಎಲ್ಲಿ ನಾವು ಹೊಡೆದಾಡ್ತಿದ್ದೀವಿ? ಅಂತಿಮವಾಗಿ ಈ ಇಡೀ ಮೀಸಲಾತಿ ಸಿಗೋದು ಸರ್ಕಾರಿ ಶಿಕ್ಷಣದಲ್ಲಿ, ಸರ್ಕಾರಿ ಉದ್ಯೋಗದಲ್ಲಿ. ಕಳೆದ 30 ವರ್ಷದಲ್ಲಿ ಸರ್ಕಾರವೇ ಇಲ್ಲ, ಸರ್ಕಾರವೇ ಕಡಿಮೆ ಆಗ್ತಿದೆ. ಸರ್ಕಾರದ ಶಾಲೆಗಳು ಮುಚ್ಕೋತಿವೆ, ಸರ್ಕಾರಿ ಆಸ್ಪತ್ರೆಗಳು ಮುಚ್ಚೋತಿವೆ, ಸರ್ಕಾರಿ ಫ್ಯಾಕ್ಟ್ರಿಗಳನ್ನ ಕಂಪ್ಲೀಟಾಗಿ ಪ್ರೈವೇಟೈಸ್ ಮಾಡ್ತಿದ್ದಾರೆ ಮತ್ತು ಸರ್ಕಾರದಲ್ಲಿರುವ ಹುದ್ದೆಗಳನ್ನೇ ಔಟ್ಸೋರ್ಸ್ ಮಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಬ್ಯಾಕ್ಲಾಗೇನೆ ಅಂದಾಜು ಹೆಚ್ಚು ಕಡಿಮೆ 1.5-2 ಕೋಟಿ ಇದೆ. ಕರ್ನಾಟಕದಲ್ಲೇ 16 ಲಕ್ಷ ಇದೆ. ಇದ್ರ ಜೊತೆಗೆ ಹುದ್ದೆಗಳೇ ಖಾಸಗೀಕರಣ ಆದರೆ ಮೀಸಲಾತಿ ಅಲ್ಲಿಗೆ ಅಪ್ಲೈ ಆಗೋದೇ ಇಲ್ಲ. ಅಂದರೆ ಎಡಗೈನಲ್ಲಿ ಕೊಟ್ಟು ಬಲಗೈನಲ್ಲಿ ಕಿತ್ಕೊಳ್ಳುವಂತಹ, ಮೂತಿಗೆ ಬರೀ ಮೊಸರು ಸವರುವಂತಹ ಎಲ್ಲ ಪ್ರಯತ್ನಗಳು ಎಲ್ಲ ಪಕ್ಷಗಳು ಮಾಡ್ತಿದ್ದಾವೆ. ಇದನ್ನು ನಾವು ಮರಿಬಾರ್ದು. ಹೀಗಾಗಿ ನನಗನ್ಸೋ ಹಾಗೆ ಈ ತೀರ್ಪು ಅಂತಿಮ ಅಲ್ಲ, ಈ ತೀರ್ಪು ಒಂದು ತಾತ್ಕಾಲಿಕವಾದಂಥ ಪರಿಹಾರ ನಮಗೆ ಕೊಟ್ಟಿದೆ. ಇದರ ಫಲ ನಮಗೆ ದಕ್ಕಬೇಕು ಅಂತಂದರೆ ಇದರ ವಿರುದ್ಧ ಪ್ರಯತ್ನ ಮಾಡುತ್ತಿರುವ ಶಕ್ತಿಗಳ ವಿರುದ್ಧ ದಲಿತರು, ಈ ದೇಶದ ಪ್ರಜ್ಞಾವಂತರು ಐಕ್ಯಮತ್ಯದಿಂದ ದೊಡ್ಡ ಹೋರಾಟ ಮಾಡುವ ಅಗತ್ಯ ಇದೆ. ನಮ್ಮ ಅನೈಕ್ಯಮತ್ಯ ಮತ್ತು ನಮ್ಮ ಒಗ್ಗಟ್ಟಿನಲ್ಲಿ ಬರುವ ಬಿರುಕೆ ಅದನ್ನು ಬಳಸಿಕೊಂಡೇ ಅವರು ನಾವು ಏನು ಇಷ್ಟು ಹೋರಾಟದಿಂದ ಪಡ್ಕೊಂಡಿದ್ವಿ ಅದನ್ನು ರದ್ದು ಮಾಡುವುದಕ್ಕೂ ಹೋಗ್ತಾ ಇದ್ದಾರೆ. ಹೀಗಾಗಿ ಇಂಥ ಸಭೆಗಳು, ಇಂಥ ಚರ್ಚೆಗಳು ಇನ್ನೊಂದಷ್ಟು ದೊಡ್ಡದಾಗಿ ನಡೀತಾ ಪಕ್ಷಾತೀತವಾಗಿ ಹಾಗೂ ಸಾಮಾಜಿಕ ನ್ಯಾಯಕ್ಕಾಗಿ ಎಲ್ಲ ದಲಿತರು ಮತ್ತು ಸಮಾಜದ ನಾಗರಿಕ ಸಮಾಜದ ಎಲ್ಲ ಪ್ರಜ್ಞಾವಂತರು ಒಟ್ಟು ಸೇರಿ ಆದಷ್ಟು ಬೇಗ ಒಳ ಮೀಸಲಾತಿಯನ್ನು ಜಾರಿಗೆ ತರಲೇಬೇಕು ಅನ್ನುವ ಹೋರಾಟವನ್ನು ನಾವು ಮಾಡಬೇಕಾಗುತ್ತೆ. ಇದರಲ್ಲಿ ಸದಾಶಿವ ಆಯೋಗ ವರದಿ ಸಾಕಾಗುತ್ತಾ? ಇದರಲ್ಲಿ ಹಲವಾರು ಇಕ್ಕಟ್ಟುಗಳಿದೆ. ಸದಾಶಿವ ಆಯೋಗ ವರದಿ ಅದು ಈಗಾಗಲೇ 15 ವರ್ಷ ಹಳೆದಾಗಿರುವುದು, ಸುಪ್ರೀಂ ಕೋರ್ಟಲ್ಲಿ ಈಗಾಗಲೇ ಇದರ ಬಗ್ಗೆ ಪ್ರಶ್ನೆಗಳಿದ್ದಾವೆ. ಮತ್ತು ಅದನ್ನೇ ಒಂದು ಕ್ವಾಂಟಿಟಿಯಾಗಿ ನಾವು ಬಳಸೋದಾದರೆ ಎಷ್ಟು ಜಾಸ್ತಿ ಸಿಗಬೇಕು ಅದು ಸಿಗದೇನೂ ಹೋಗ್ಬೋದು. ಆದರೆ ನನ್ನ ಸಲಹೆ, ಸದಾಶಿವ ಆಯೋಗ ವರದಿಯನ್ನು ಸಾರ್ವಜನಿಕ ಚರ್ಚೆಗೆ ಬಿಡಿ. ಯಾಕಂತಂದರೆ ಇದು ಅನಗತ್ಯವಾಗಿ ದಲಿತರಲ್ಲಿ ಅನೈಕ್ಯಮತ್ಯವನ್ನು ಹುಟ್ಟಾಕಿದೆ. ನಮ್ಮನ್ನು ಬೇಕಾದಂಗೆ ನಾವು ಅದನ್ನು ವಿಮರ್ಶೆ ಮಾಡ್ಕೊಂಡು ಅದರಿಂದ ಸದಾಶಿವ ಆಯೋಗನ ಆದಷ್ಟು ಬೇಗ ಸಾರ್ವಜನಿಕ ಚರ್ಚೆಗೆ ಬಿಡಬೇಕು. ಸಾಧ್ಯವಾದಲ್ಲಿ ಸದಾಶಿವ ಆಯೋಗದ ಸಮ್ಮತಿ ಏರ್ಪಡಿಸಿ ಅದರಲ್ಲಿ ಏನು ಮುಂದಿನ ಒಂದು ವರ್ಷಗಳ ಕಾಲ ಅದ್ರ ಬಗ್ಗೆ ನಮಗೆ ಮೀಸಲಾತಿ ಅದನ್ನು ಆಧರಿಸಿ ಮಾಡಬೇಕು. ಎರಡನೇದು, ಸೆನ್ಸಸ್ಗೆ ಪೂರ್ವಭಾವಿಯಾಗಿ ಒಂದು ಪ್ರತ್ಯೇಕ ಆಯೋಗವನ್ನು ನೇಮಕ ಮಾಡಿ ಪರಿಶಿಷ್ಟ ಜಾತಿಗಳ ಒಳಗಡೆ ಬೇರೆ ಬೇರೆ ಜಾತಿಗಳ ಏರುಪೇರುಗಳಾಗಿದ್ದಾವೆ, ಅದು ತುಂಬ ಮುಖ್ಯವಾದದ್ದು. ಸೋಷಿಯಲ್ ಬ್ಯಾಕ್ವರ್ಡ್ನೆಸ್, ಎಜುಕೇಷನಲ್ ಬ್ಯಾಕ್ವರ್ಡ್ನೆಸ್ ಇವೆರಡೂ ಕೂಡ ಸಾಬೀತು ಮಾಡುವ ರೀತಿಯಲ್ಲಿ ನಾವು ಒದಗಿಸ್ಲಿಲ್ಲ ಅಂತಂದರೆ ಈ ಮೀಸಲಾತಿ ದಕ್ಕಲ್ಲ. ಇದನ್ನು ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಅವರ ಜಡ್ಜ್ಮೆಂಟಲ್ಲೂ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ವೆರಿಫೈಯಬಲ್, ಕ್ವಾಂಟಿಫೈಯಬಲ್, ಎಂಪೆರಿಕಲ್ ಡೇಟಾ. ಏನು ಆ ಡೇಟಾ ಹೇಳಬೇಕು? ಯಾರು ಮುಂದುವರೆದಿದ್ದಾರೆ ಅವರಿಗೆ ಹೋಲಿಸಿದ್ರೆ ನಾವು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದೀವಿ ಅಂತ ಸಾಬೀತು ಮಾಡುವ ಡೇಟಾ ಬೇಕು. ಆ ಡೇಟಾ ಮಾಡಬೇಕು ಅಂತಂದರೆ ಒಂದು ಎಂಪೆರಿಕಲ್ ಸರ್ವೆ ಆಗಬೇಕು, ಮಾನದಂಡಗಳು ರೂಪುಗೊಳ್ಳಬೇಕು, ಸರ್ಕಾರ ತ್ವರಿತವಾಗಿ ಆ್ಯಕ್ಟ್ ಮಾಡಬೇಕು, ಸಮಾಜ ಒಟ್ಟುಗೂಡಿ ಅದರ ಬಗ್ಗೆ ಒಂದು ದೊಡ್ಡ ಒತ್ತಡವನ್ನು ತರಬೇಕು. ಇವಿಷ್ಟು. ಮತ್ತು ಕೆನೆ ಪದರದ ಬಗ್ಗೆ ಅಷ್ಟು ನಾವು ತಲೆ ಕೆಡಿಸ್ಕೊಳ್ಳುವ ಅಗತ್ಯ ಇಲ್ಲ, ಯಾಕಂದರೆ ಅದು ಆದೇಶದ ಭಾಗ ಅಲ್ಲ. ಅದನ್ನು ಆದೇಶದ ಭಾಗ ಅಂತ ಕನ್ಫ್ಯೂಷನ್ ಏನು ಜಡ್ಜ್ಮೆಂಟ್ ಮಾಡಿದ್ರು ಕೂಡ ನಾನು ಆಗಲೇ ಹೇಳಿದಾಗೆ ಚೀಫ್ ಜಸ್ಟಿಸ್ ಅವರು ಪ್ರಶ್ನೆಯನ್ನು ಫ್ರೇಮ್ ಮಾಡಿದ್ರು, ಆ ಫ್ರೇಮ್ ಮಾಡಿದಂಥ ಪ್ರಶ್ನೆಗಳಲ್ಲಿ ಇದಿಲ್ಲ. ಸೊ ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ಶೋಷಿತರ ಮತ್ತು ಸಮಾಜದ ಐಕ್ಯತೆಯಲ್ಲಿ ಸರ್ಕಾರದಲ್ಲಿ ಎಲ್ಲ ಪಕ್ಷಗಳು, ಒಂದು ಪಕ್ಷ ಒಂದು ಮಹಾದ್ರೋಹ ಮಾಡಿದೆ, ಇನ್ನೊಂದು ಪಕ್ಷ ನಿಧಾನ ದ್ರೋಹ ಮಾಡ್ತಿದೆ, ಇದೇ ವಾಸ್ತವ. ಈ ಎರಡೂ ದ್ರೋಹಗಳಿಂದ ನಾವು ಈ ದ್ರೋಹವನ್ನು ಮೀರಿ ನ್ಯಾಯವನ್ನು ಪಡಿಬೋದು ಅಂತಂದರೆ ನಮಗಿರುವ ಏಕೈಕ ಮಾರ್ಗ ನಮ್ಮೆಲ್ಲರ ಒಗ್ಗಟ್ಟು, ನಮ್ಮಲ್ಲಿರುವ ಅನೈಕ್ಯಮತ್ಯ ಅಥವಾ ಇರಬಹುದಾದ ಪೂರ್ವಾಗ್ರಹ ಇವೆಲ್ಲದರ ಬಗ್ಗೆ ಮುಕ್ತವಾದಂಥ ಚರ್ಚೆಯನ್ನು ಪರಸ್ಪರ ಮಾಡಬೇಕು. ಕರ್ನಾಟಕದಲ್ಲಿ ಹೋದ ವರ್ಷ ಅಂತ ತುಂಬ ಒಳ್ಳೆಯ ಪ್ರಯತ್ನ ನಡೀತು, ಆ ಪ್ರಯತ್ನ ಇನ್ನೂ ನಡಿಬೇಕು. ಸಮಾಜ ಜೊತೆಗೆ ನಡೆದು ಒಂದು ಗಟ್ಟಿಯಾದಂಥ ಹೋರಾಟ ಮಾಡುವ ಅಗತ್ಯ ಇದೆ, ಸಂಭ್ರಮ ಮಾಡುವ ಸಂದರ್ಭ ಅಲ್ಲ, ಇನ್ನೂ ಗಟ್ಟಿಯಾದ ಹೋರಾಟ ಮಾಡುವ ಅಗತ್ಯ ಇದೆ ಅಂತೇಳಿ ನನ್ನ ಮಾತು.
ಆತ್ಮೀಯರೇ.